ಏನ್ ಬೇಕಂದ್ರೆ ಹುಟ್ಸಾರ
ಹಂಗ ಹೊರಗಡೆ ಹೋದಾಗ ಬಿದ್ದು ಬಿಡ್ದ ನಾವು.
ಈಕಿ ಸೊಂಟಾರಿ ಹಿಡಿಲೇನು?
ಮಾರಿ ಮ್ಯಾಲ್ರ ದಾಡಿ ನೋಡಾಕ್ರ ಲೇಡಿ, ಇದೆಲ್ಲಿದು ಬಾಡಿ?
ಏ ಮಮ್ಮ, ಇದು ಬಾಡಿ ಎಲ್ಲರ ಇಲ್ಲಿ, ಇಲ್ಲ ಗಾಡ್ರಿ ಹೆಂಗಾರ ಇರ್ಲಿ, ಇದು ಒಂದ್ಸಲ ಈ ಕಡೆ ಮಾಳು ಮಮ್ಮ, ಆ ಕಡೆ ಪರಸು ಮಮ್ಮ, ಸೆಂಟ್ರದಾಗ ಇರು ಮಮ್ಮ, ಮೂರು ಮಂದಿ ಕೂಡ ರುಬ್ಬಾಕತ್ರ ನಿಂತು ಹೊಯ್ಕೋಬೇಕ ನನ್ನ.
ನೋಡಲ್ಲಿ ಹೆಂಗ
ಒಬ್ಬೊಬ್ಬರೇ ಮಾತಾಡ್ರಿ. ಒಂದೊಂದು ರಾಜಾಗೌಡ್ರ, ಇದು ನೋಡ್ರ ಸ್ಮಾರ್ಟ್, ಇದು ನೋಡ್ರ ಕ್ಯೂಟ್, ಇದು ನೋಡ್ರ ವೈಟ್. ಬಾರೋ ನನ್ನ ರಾಜ, ಏನು ಬರ್ಗೆಟ್ಟ ಯಾಕೆ ಸಮಂಗಿರಿ
ನಂಗೆ ಗೊತ್ತೇ ಇರ್ಲಿಲ್ಲ ನೋಡಪ್ಪ.
ಕಮಲ ಒಬ್ಬ ಒಬ್ಬ ಒಬ್ಬನ ಕರೆದಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗಾರೆ ಹಾಕಿತ್ತ ಅದು. ಮತ್ತೆ ಮೂರು ಮಂದಿ ಕರೆದು ತಡ್ಕೋ ಶಕ್ತಿ ನಿನಗೆ ಬೇಕಲ್ಲ ಇದು.
ಮಾಳು ಅಣ್ಣ, ನೀ ನನ್ನ ಪಾಲಿನ ದೇವ್ರು.
ಏಯ್ ಮತ್ತ ಬಾಯ್ ಅಣ್ಣ ಐತೆ, ಅಣ್ಣ ಐತೆ, ಆಯ್ ಕರೆದ
ಯಾಕ
ಇದಕ್ಕಸ್ತಕ ಮಾಮ ಅಂತ.
ಇಡಕ ನಮ್ಮ ಮಾಮ ಅಂತ ಕರೆಂದ.
ಯಾಕ ಬಾವ ಹಂಗ್ಯಾಕ ನೀ?
ಗುಬ್ಬಿ ಎಣ್ತೈತಿ ಬಾಳ ಚವ ಚವ.
ಹಾರ್ನ ಹೊಡಿಯಾವ ಪಾವ್ ಪಾವ್ ಪಾವ.
ಒಂದ್ಸಲ ಹೊಡಿ, ಆರ್ನ ಹೊಡಿ.
ಗುಬ್ಬಿ ಎಡ್ತೈತಿ ಚೌ ಚೌ ಚೌ.
ಆರ್ನ ಹೊಡಿ, ಆರ್ನ ಹೊಡಿ.
ಹಾರ್ನ ಹೊಡಿಯಾವ ಪಾವ್ ಪಾವ್ ಪಾವ.
ಅವ ಎಲ್ಲಿ ಹರ್ರ ಹೊಡಿತಾನ? ನೀ ಹರ್ರ ಹೊಡಿ ಅಂದ್ರೆ ಹೊಡಿತಾನವ, ನೀ ಹೊಡಿ ಹೊಡಿ ಅಂದ್ರೆ ಏನ್ ಹೊಡಿತಾನ ಹೇಳವ?
ಏ ಅದು ಹೊಲ್ಬಿಡು.
ಹೊಡಿ ಸ್ವಾಮಿಗೆ ಮಜ್ಜಿಗೆ.
ಏಯ್ ಸುಮ್ಮನೆ
ಹೇಳಿ ಪರಶುರಾಮಮ್ಮ.
ನಿನ್ನ ನಿನ್ನ ಮುತ್ತಿನ ನಿನ್ನ ಮುತ್ತಿನಂತ ಮಾರಿಗೆ ಮುತ್ತಿನ ಜಂಪರ್ ಕೊಡಿಸಿದ ಯಾರು?
ಮಾಳು ಮಾಮ.
ಒಂದು ನಿಮಿಷ, ಒಂದು ನಿಮಿಷ, ಬರಬ್ಬರ ಕೇಳಿ. ಇದನ್ನು ಕೊಡಿಸ್ದಾವ ಪರಸು ಮಾವ, ಇದನ್ನು ಕೊಡಿಸ್ದಾವ ಮಾಳು ಮಾಮ, ಇದನ್ನು ಕೊಡಿಸ್ದಾವ ಏರು ಮಾವ.
ಒಳ ಒಳಗಿಂದ ಯಾವ ಕೊಡಿಸ?
ಏ ದೋಸ್ತ,
ಒಳಗೆ ಒಳಗಿಂದ ಜಾನು ನಾವು.
ಅಣ್ಣ ಒಂದ ನಿಮಿಷ, ನೀವಿಬ್ರದು ನಿಂದು ತಾಯಿ ಗುಣ ಇಂದು ತೀರೋದಿಲ್ಲ.
ಆ ನಾನು ಜಂಪರ್ ಕೊಡಿಸೀನಿ,
ನಾನು ಲಂಗ ಕೊಡಿಸೀನಿ.
ಏ ಬಾರಿ ಮತ್.
ನೀನು ಕೊಡಿಸಿಯೋ?
ಸೊಂಟ ಕಟ್ಕೊಳ್ಳೋದು
ಒಳಗಿಂದ ಕೊಡಿಸಿದ ಅವನೇ ಪುಣ್ಯಾತ್ಮ.
ಗೋಪಾಲ್ ಸರ್ ಅದನ್ನು ಹಾಕೊಂಡಾಗ ದೊಡ್ಡ ಪುಣ್ಯ.
ಏನಂದೆ ಅಣ್ಣ? ಅಣ್ಣ ಅಣ್ಣ ಅಣ್ಣಗಳು ಮಾತಾಡ್ರು ಓಕೆ. ಈ ಒಂದು ವೇದಿಕೆ ಮೇಲೆ ನಮ್ಮ ಉತ್ತರ ಕರ್ನಾಟಕದ ರಾಜು ತಾಳಿಕೋಟೆ ಬಂದ್ರೆ ಯಾವ ತರ ಮಾತಾಡ್ತಾರ ಅವ್ರನ್ನ ಪ್ರತಿನಿಧಿ ತೆಗೆದುಕೊಂಡು ಬರ್ತೀನಿ. ನಮ್ಮ ಕೊಡುಕು ಹುಲಿಗಳು ಎಷ್ಟು ಜನ ಇದೀರಿ, ಚಪ್ಪಾಳೆ ಹೊಡ್ರಿ, ಅವ್ರ ತರ ವಾಯ್ಸ್ ಕೇಳ್ರಿ, ಚಪ್ಪಾಳೆ. ರೆಡಿನಾ? ಒಂದ್ ನಿಮಿಷ.
ನೋಡ್ಬ ತಮ್ಮ, ನಮ್ಮ ರೊಕ್ಕಿಂದ ನಾವು ಕುಡಿತೇವೆ, ಕುಡಿಬೇಕ. ಜೀವನದಾಗ ಏನೈತಿಳೋ ಕುಡ್ದು ತನಗೆ ಕುಡಿಸಿದ್ದೊಬ್ಬರಿಗೆ ತಾ ಕುಡ್ದು ಕೆಲವರು ಸರ್ವಜ್ಞ. ಬರೀ ನೈಟಿ ಮೇಲೆ ನೈಟಿ ಕುಡಿದ್ರೆ ಕೆಕ್ಕೆರಂಗಿಲ್ಲ ಕಾಕ. ಅವು ನಾವು ಪುಲ್ಲ ಕುಡಿಬೇಕ. ಕುಡಿದ ಗಟ್ರ ದಂಡಿ ಬಿದ್ದ ಲಾಭ ಹೊಯ್ಕೊಂಡ್ರೆ ಯಾರು ಬರಂಗಿಲ್ಲ. ಅವು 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 ನಗತಾರ. ಹೊಡಿ ಅವನ ಅವನ ಶಾವ್ಗ್ಯಾಗ ಮಜ್ಜಿಗೆ.
Thank you so much. ಏನೇ ಮಾಡ್ತೀರಿ ನಿಮ್ಮ ತಮಾಷೆಗೋಸ್ಕರ. ಹಾಗೆ ನಿಮ್ಮ ಪರ್ಸೋ ನನಗೆ.